ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘದ ಅಧ್ಯಕ್ಷ ಆದ ಆನಂದ್ ಕುಮಾರ್ ಅವರು ಇವತ್ತು ಪತ್ರಿಕಾಗೋಷ್ಠಿ ತಮ್ಮ ಮುಂದೆ ಇವತ್ತು ನಡೆಸ್ತಾ ಇದ್ದೀನಿ. ಏನು ಅಂತಂದ್ರೆ, CMV, Central Motor Vehicle Act ಪ್ರಕಾರದಲ್ಲಿ ಎಲ್ಲೆಲ್ಲಾರು ನೀವು ಕಾಶ್ಮೀರದಲ್ಲಿ ತಗೊಂಡು ಕನ್ಯಾಕುಮಾರಲ್ಲಿ DL ತಗೊಳ್ಳೋದಕ್ಕೆ ಪ್ರಾವಿಷನ್ ಇದೆ. ಆ ತರ ಕೇಂದ್ರ ಸರ್ಕಾರ ಮಾಡಿರೋದು ಐತೆ. ಆದ್ರೆ ಇವತ್ತಿನ ದಿನ ಬೇರೆ ಡಿಸ್ಟಿಕ್ ಯಾಕೆ, ಕರ್ನಾಟಕದಲ್ಲೇನೆ ನಮ್ಮ ಮೈಸೂರಲ್ಲಿ ಆ ಬುಟ್ಟಿ ಮಂಡ್ಯ ಆಗ್ಬೋದು, ಹುಣಸೂರು ಆಗ್ಬೋದು, ಚಾಮರಾಜನಗರ ಆಗ್ಬೋದು, ಎಲ್ಲೆಲ್ಲ ಇವರೇ ಕೊಟ್ಟಿರ್ತಾರೆ. DL test ಇವರೇ ಅಪ್ರೂವ್ ಮಾಡಿರ್ತಾರೆ. DL test ಹೋದ್ರೆ ಆ ಸ್ಟೂಡೆಂಟ್ಗಳನ್ನೆಲ್ಲಾನು ಬೆಳಗ್ಗೆಯಿಂದ ಸಂಜೆ ಕಾದಿರ್ತಾರೆ. ಆ ಬಿಸಿಲಲ್ಲಿ ಅದು ಕಾಡಿದೆ, ಅಲ್ಲಿ ಹೋಗಿರ್ತವೆ. ಅಲ್ಲಿ ಹೋದ್ರೆ ಯಾವುದೇ ತರ ವ್ಯವಸ್ಥೆಗಳಿಲ್ಲ. ಅಲ್ಲಿ ಕಾದವ್ರಿಗೆ ಇವತ್ತಾಗಲ್ಲ ರೀ ನಿಮ್ದು, ಇಲ್ಲಿ ಯಾಕ್ರಿ ಬಂದಿದ್ರಿ, ಮಂಡ್ಯದಿಂದ ಇಲ್ಲಿ ಯಾಕೆ ಬಂದಿದ್ರಿ, ಹುಣಸೂರಿಂದ ಯಾಕೆ ಬಂದಿದ್ರಿ ಸರ್, ನೀವೇ ಎಲ್ಲೆಲ್ಲಾರು ಕೊಟ್ಟಿರೋದಲ್ಲ, ಯಾರು ಎಲ್ಲಿ ಬೇಕಾದ್ರೆ ತಗೊಳ್ಬೋದಲ್ಲ, ಯಾಕೆ ಅಂದ್ರೆ ಆಗಲ್ಲ ರೀ. ಇದ್ರ ಬಗ್ಗೆ ನಾನು ಸಾಹೇಬ್ರಿಗೆಲ್ಲ ಮಾತಾಡಿದೆ, ಫೋನ್ ಎತ್ತಿರ್ಲಿಲ್ಲ ಅವರು. ಮತ್ತೆ ಅವರು ಅಸಿಸ್ಟೆಂಟ್ ART ಅವರು ರಾಮಚಂದ್ರ ಎತ್ತಿದ್ರು. ಅವ್ರಿಗೆ ಅಪಾಯಿಂಟ್ಮೆಂಟ್ ಬೇಕು ಸರ್, ನಿಮ್ಮ ಹತ್ರ ಚರ್ಚೆ ಮಾಡೋದು ಬಂದು ಪಬ್ಲಿಕ್ಗೆ, ಮೈಸೂರು ಸಾರ್ವಜನಿಕರು ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ ಸರ್, ಯಾರಿಗೂ ಅನಾನುಕೂಲ ಆಗಬಾರ್ದು, ಅನುಕೂಲ ಆಗೋ ತರ ಆಗ್ಬೇಕು ಸರ್. ನಾನು ಬೇರೆ ಕಾನೂನು ಬಿಟ್ಟು ಹೋಗ್ಬೇಡಿ ಸರ್, ಕಾನೂನು ಚೌಕಟ್ಟಲ್ಲೇನೆ. ಇಂಟರ್ ಸ್ಟೇಟ್ ಇದ್ರೆ ಅವರು ಸ್ಯಾಲ್ರಿ ಸ್ಲಿಪ್ ಇಲ್ಲ ಸ್ಟಡೀಸ್ ಲೆಟ್ರು ಇವೆಲ್ಲಾನು ಕೇಳಿ, ಸ್ಟಡೀಸ್ ಲೆಟರ್ ತಂದು ಕೊಟ್ರು, ಪ್ರಿನ್ಸಿಪಾಲ್ ತಂದು ಕೊಟ್ರು, ಅವ್ರು ಒಂದ್ ಲೆಟರ್ ಹಾಕ್ತಾರೆ ಅಂದ್ರೆ ಇವನು ಇದ್ದಾನ ಇಲ್ವೋ, ಫ್ರಾಡ ಅವನು, ಭಯೋತ್ಪಾದಕನ ಅಂತ. ಅದೇ ರೈಲ್ವೆ ಆಗ್ಬೋದು, ಬೇರೆ ಇಂಪಾರ್ಟೆನ್ಸ್ ಆಗ್ಬೋದು, ಅವ್ರು ವರ್ಕಿಂಗ್ ಲೆಟರ್ ಕೊಟ್ಟು ಸ್ಯಾಲ್ರಿ ಸ್ಲಿಪ್ ಕೊಟ್ರು ಇದು ಆಗಲ್ಲ ರೀ, ಬೇರೆ ರಾಜ್ಯದವ್ರು ಮಾಡ್ಲೇಬೇಡ್ರಿ ಕಣ್ರಿ ನೀವು ಅಂತ. ಅವಾಗ ನಾನು ಇದು ಕೆದಕ್ತಾ ಹೋದಾಗ ಇಲ್ಲಿ RTO ಆಫೀಸಲ್ಲಿ ಎಲ್ಲ ಬೀಗ ಹಾಕ್ಬಿಟ್ಟಿದ್ದಾರೆ. ಯಾಕೆ ಅಂತಾನೆ ಒಳಗಡೆನೆ ಹೋಗಕ್ಕೆ ಎಂಟ್ರಿ ಇಲ್ಲ, ಪಬ್ಲಿಕ್ ಆಗ್ಬೋದು, ಬೇರೆ ಆಗ್ಬೋದು. ಯಾಕೆ ಅಂತಾನೆ ಮಧ್ಯವರ್ತಿಗಳಿಗೆ ಇದಿಲ್ಲ. ವಿಧಾನಸೌಧಕ್ಕೇನೆ ಎಂಟ್ರಿ ಇದೆ. ಮೂಡ ಆಗ್ಲಿ, ಕಾಡ ಆಗ್ಲಿ, ಕಾರ್ಪೊರೇಷನ್ ಆಗ್ಲಿ, ಒಂದು ನಿಗದಿ ಮಾಡಿದ್ದಾರೆ ಟೈಮ್, 2 ಗಂಟೆಯಿಂದ 3 ಗಂಟೆಯಿಂದ ಸಾರ್ವಜನಿಕರಿಗೆ ನೀವು ಸ್ಪಂದನೆ ಮಾಡೋದಕ್ಕೆ ಅವಕಾಶ ಇದೆ ಅಂತ. ಆದ್ರೆ ನಮ್ಮ RTOದಲ್ಲಿ ಯಾವುದೇ ತರ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ತರಗಳನ್ನ ಅವರು ಒಳಗಡೆ ಹೋಗದೇನೆ ಇದನ್ನ ನೋಡಿ, ಅವರು ಮೊಹಮ್ಮದ್ ಬಶೀರ್ ಅಂದ್ಬಿಟ್ಟು 17/11 ಅಂದ್ರೆ ಅವ್ನ ಡೇಟ್ ಆಫ್ ಬರ್ತ್ ಬಂದು 5/3/70, ಅಂದ್ರೆ 56 ವರ್ಷದ ವ್ಯಕ್ತಿ ಅಪ್ಲೈ ಮಾಡ್ತಾನೆ. ಆ ವ್ಯಕ್ತಿ ಬಂದು ಇವರು. ಆದ್ರೆ ಮೈಸೂರಲ್ಲಿ ಅದು ಮ್ಯಾನ್ಯುವಲ್ ಅಲ್ಲಿ ಮಾಡಿ, ಅದು ಯಾರ್ದೋ ಅಪ್ಲೋಡ್ ಮಾಡಿ ಈ ವ್ಯಕ್ತಿಗೆ LLR ಕೊಡ್ತಾರೆ, ಅವನ ನೇಮಲ್ಲಿ LLR ಕೊಡ್ತಾರೆ. ಒಂದು ತಿಂಗಳಿಗೆ ಕರೆಕ್ಟ್ ಆಗಿ ಆ ವ್ಯಕ್ತಿ ಮತ್ತೆ DL ಟೆಸ್ಟ್ಗೆ ಅಪ್ಲೈ ಮಾಡ್ತಾನೆ. ಗಾಡಿ ಓಡಿಸ್ಬೇಕಲ್ಲ ಅಲ್ಲಿ ಟ್ರ್ಯಾಕ್ ಅಲ್ಲಿ ಓಡಿಸ್ಬೇಕಾದ್ರೆ 19/12ರಲ್ಲಿ ಟೆಸ್ಟ್ ಅಟೆಂಡ್ ಮಾಡಿದ್ದಾನೆ. ಈ ಒಂದೇ ನೆಕ್ಸ್ಟ್ ಡೇಗೆನೆ ಅಪ್ರೂವಲ್ ಆಗುತ್ತೆ. ಆ ಟ್ರಯಲ್ ಕೊಟ್ಟಿರೋ ವ್ಯಕ್ತಿ ಇವನು. ಅಂದ್ರೆ ಮೊಹಮ್ಮದ್ ಹುಸೇನ್ಗೆನೆ ಒಬ್ಬ LLR ಒಬ್ಬ ಇದು DL. ಈ ಅದಾದ ನಂತರ 26ನೇ ತಾರೀಕಿಗೆ ಅವನು ಕೇರಳದಲ್ಲಿ ಹೋಗಿ ಚೇಂಜ್ ಆಫ್ ಅಡ್ರೆಸ್ ಹಾಕ್ತಾನೆ. ಇವನೇ ಒರಿಜಿನಲ್.
ಆ ನೇಮು ಅಡ್ರೆಸ್ ಎಲ್ಲ ಸರಿ ಇದಲ್ಲ ಅಂತ ಹೇಳಿ ಹಾಕಿ ಅವನಿಗೆ ಚೇಂಜ್ ಆಫ್ ಅಡ್ರೆಸ್ ಆಗುತ್ತೆ ಅಲ್ಲಿ. ಆಮೇಲೆ ನೋಡಿದಾಗ ಈ DL ಅಲ್ಲಿ ಬೇರೆ ತರ ಇದೆ, ಇದ್ರಲ್ಲಿ ಬೇರೆ ತರ ಇದೆಲ್ಲ ಅಂತ ಹೇಳಿ ಕೇರಳದಲ್ಲಿ ದೊಡ್ಡ ಇಶ್ಯೂ ಆಗಿ ಕರ್ನಾಟಕಕ್ಕೆ ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟು ಅವರೆಲ್ಲ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಅದನ್ನ ನಾನು ಹೇಳ್ದೆ, ನಮ್ಮ ಇಲ್ಲಿಯವ್ರಿಗೆ ಬಂದ ಕರ್ನಾಟಕದವ್ರಿಗೆ ನೀವು ತೊಂದರೆ ಕೊಡ್ತೀರಿ, ಇದು ಯಾವ್ದೋ ಎಲ್ಲೋ ಇರದೆ ಕ್ಯಾಂಡಿಡೇಟ್ ಬರ್ದೇನೆ ನೀವು DL ಎಲ್ಲ ಮಾಡಿದಿರಲ್ಲ, ಇದು ಸರಿನಾ ಅಂತ ಕೇಳೋದಕ್ಕೆ ಹೋದಾಗ ಅವ್ರಿಗೆ ನಿಮಗೆ ಟೈಮ್ ಕೊಡ್ಲಿಲ್ಲ.
ಇದಕ್ಕೆ ಪ್ರಾವಿಷನ್ಸ್ ಇದೆಯಾ ಅಂತ?
ಯಾವುದು? ಎಲ್ಲೂ ಇಲ್ಲ. ಈಗ ಅಂದ್ರೆ ಇದು ನಮ್ಗೆ ಯಾರಿಗೂ ಇರಲ್ಲ. ಆರ್.ಟಿ.ಓ ಅಧಿಕಾರಿಗೆ LLR approval manual online ಮಾಡಿದಾಗ ನಮ್ಗೆ ಏನಿರುತ್ತೆ, ಆಧಾರ್ ಬೇಸ್ ಮೇಲೆ ಆಗಿರುತ್ತೆ. ಅವನೇ ಫೇಸ್ ಕೊಟ್ಟಿರ್ತಾನೆ, ಅವ್ನ್ ಬಿಟ್ಟು ಬ್ಲಿಂಕಿಂಗ್ ಇರುತ್ತೆ, ಸ್ಮೈಲ್ ಇರುತ್ತೆ, ಇದ್ರ ಮೇಲೆ LLR. Manual ಬಂದಾಗ ಆರ್.ಟಿ.ಓ ಅಧಿಕಾರಿನೇ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡಿ, ಸ್ಕ್ರೂಟಿನಿ ಮಾಡಿ ಅವರೇನೆ ಕೊಟ್ಟಿರ್ತಾರೆ.
ಅಲ್ಲ, ಕೇರಳದವ್ರು ಯಾವ್ದೇ ಬೇರೆ ರಾಜ್ಯದವರು ಬಂದ್ಬಿಟ್ಟು ಇಲ್ಲಿ ಯಾರೋ ಸಹ DL ಮಾಡಿಸ್ಕೊಳ್ಳೋಂತ ಪ್ರಾವಿಷನ್ ಇದೆಯಾ?
ಆಲ್ ಓವರ್ ಇಂಡಿಯಾ ಇದೆ. ಆದ್ರೆ ನಾನು ಹೇಳ್ತಾ ಇರೋ ಪ್ರಶ್ನೆ, ಆ ವ್ಯಕ್ತಿ ಇಲ್ಲಿ ಲೈಸೆನ್ಸ್ ಸಿಗಲ್ಲ ಅಂದಕ್ಕೆ ಉದಯಗಿರಿ ಅಡ್ರೆಸ್ಗೆ ಆಧಾರ್ನ ಚೇಂಜ್ ಮಾಡ್ಕೊಳ್ತಾನೆ, ಲೈಸೆನ್ಸ್ಗೆ ಬರಲ್ಲ. LLR ಗೆ ಬೇರೆ ಒಂದ್ ಮಾಡ್ತಾನೆ, DL ಗೆ ಬೇರೆ ಒಂದ್ ಮಾಡ್ತಾನೆ. ಯಾಕೆ ಅಂತಾನೆ ಮ್ಯಾನ್ಯುವಲ್ ಆಗಿರುತ್ತಲ್ಲ, ಯಾರ್ ಫೋಟೋ ಯಾರು ಬೇಕಾ ಅಪ್ಲೋಡ್ ಮಾಡ್ಬೋದು, ಅಧಿಕಾರಿಗೆ ಮಾತ್ರ ಗೊತ್ತಿರುತ್ತೆ ಇದು. LLR ಮಾಡಿದ್ರೆ DL ಬಂದಾಗ ಸ್ಕ್ರೂಟ್ನಿ ಮಾಡ್ತಾರಲ್ಲ, ಅಪ್ಲೋಡ್ ಮಾಡಿದಾಗ ಫೋಟೋ ತೆಗಿಯೋಕೆ ಗೊತ್ತಾಗುತ್ತೆ, ಇವನ್ ಬೇರೆ, ಇವನ್ ಏಜ್ ಏನು, ಇವನ್ದೇನು. ಸ್ಕ್ರೂಟ್ನಿ ಮಾಡೋ ಸೂಪರ್ಡೆಂಟ್ ಇವ್ರು ಗೊತ್ತಾಗುತ್ತೆ ಇವ್ರು ಯಾರು. ಇದಾದ ನಂತರ ಅಲ್ಲೋಗಿ ಚಪ್ಪಲಿ ಬಿಚ್ಚಿ, ಕಾಲ್ ಬಿಚ್ಚಿ, ಇದು ಮಾಡಿ, ಅದು ಇದು ಅಂತಾರಲ್ಲ, ಟ್ರಯಲ್ ಕೊಟ್ಟಿರ್ತಾರೆ. ಅದು ಫುಟೇಜ್ ತೆಗೆಸ್ತಾರೆ, ಅವತ್ತಿನ ಟೆಸ್ಟ್ ಆಗಿದ್ದ ದಿನದ್ದು ಫುಟೇಜ್ ತೆಗೆಸ್ರೆ ಯಾರು ಯಾರು ಫೋಟೋ ತೆಗೆದ್ರು, ಏನ್ ಮಾಡ್ರು ಎಲ್ಲ ಇದೆ. ಬಟ್ ಆ RTO ಅಧಿಕಾರಿ ಎಲ್ಲ ಗೊತ್ತಿದೆ. ನಾವು ಇದೇ ಪ್ರಶ್ನೆ ಕೇಳ್ತೀವಿ ಅನ್ನೋದಕ್ಕೋಸ್ಕರ ಅವ್ರು ನಮ್ಗೆ ಇಂಟರ್ವ್ಯೂ ಕೊಡ್ಲಿಲ್ಲ. 6 ದಿನ ಏನೋ ಲೀವ್ ಹಾಕಿದಾರಂತೆ ಅವರು, ನಿನ್ನೆ ಇದ್ರು, ಇವತ್ತಿಂದ ಲೀವ್ ಹಾಕಿದಾರಂತೆ. ಹಾಗಾಗಿ ನಮ್ಮ ಕಷ್ಟನ ಅವ್ರ ಹತ್ರ ಹೇಳ್ಕೊಂಡು ಈ ತರ ಕರ್ನಾಟಕದಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ತರ ಮಾಡ್ಕೊಡಿ ಅಂತ ಅವ್ರು ಕೇಳಕ್ ಹೋದಾಗ ನಮ್ಗೆ ಸ್ಪಂದನೆ ಮಾಡಿಲ್ಲ. ಹಾಗಾಗಿ ನಿಮ್ ಮುಂದೆ ಬಂದು ನಿಮ್ ಮುಖಾಂತರ ಅವ್ರು ಹೋಗ್ಲಿ ಅಂತ.
ಇದು ನಿರಂತರ ಆಗಿದೆ ಅಂತಂದ್ರೆ ಸಾಕಷ್ಟು RTO ಸಮಸ್ಯೆಗಳು ಈಗ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರೋಂಥದ್ದು.
ಹೌದು ಸರ್, ಇವಾಗ ನಿಮ್ಗೆ ಹೇಳಿದ್ನಲ್ಲ ಸರ್, ಇವರೇ ಆನ್ಲೈನ್ ಅಲ್ಲಿ ಮನೇಲಿ ಕುಂತ ಮಾಡ್ಕೋಬಹುದು ಅಂದಾಗ ನೀವು ಅಲ್ಲಿ ಹೋದಾಗ ಟೆಸ್ಟ್ ತಗೊಳಕ್ ರೆಡಿ ಇಲ್ವಲ್ಲ ಸರ್. IME ಅವರು ಎಲ್ಲಾರು ಬಂದಿರೋರೆಲ್ಲ ಇವ್ರು ಎಲ್ಲ ಪ್ರಮೋಟಿಗಳು ಗೊತ್ತಿಲ್ಲ, ಕೇಳ ನಮ್ಗೇನ್ ಗೊತ್ತು, ಅಧಿಕಾರಿ ಕೇಳ್ತಿ, ಅಧಿಕಾರಿ ಫೋನ್ ಎತ್ತಲ್ಲ, ಕೇಳಲ್ಲ, ಬಂದಿರೋ ಪಬ್ಲಿಕ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಅನಾನುಕೂಲ ಆಗ್ಬಾರ್ದು, ಅನುಕೂಲ ಆಗ್ಬೇಕು, ಕಾನೂನು ಚೌಕಟ್ಟಲ್ಲಿ ಆಗ್ಬೇಕು. ಯಾಕೆ ಅಂತಂದ್ರೆ ನೀವು ನನ್ಗೆ ಕೊಟ್ಟಿದ್ದೀನಿ FC, ಮಂಡ್ಯದಲ್ಲಿ ಫೀಸ್ ಕಟ್ತಾರೆ, ಹುಣಸೂರು ಕಟ್ತಾರೆ, ಚಾಮರಾಜನಗರ ಕಟ್ತಾರೆ, FC ಇಲ್ಲ ಆಗುತ್ತೆ, ಫೀಸ್ ಅಲ್ಲಿ ಕಟ್ತಾರೆ, ಅದೇ ಅಧಿಕಾರಿ ಇಲ್ಲಿ ಮಾಡ್ತಾರೆ, ಅದೇ DL ಎಲ್ಲೆಲ್ಲ ಯಾಕೆ ಅವಕಾಶ ಇಲ್ಲ ನಿಮ್ಗೆ, ಯಾಕೆ ಇಲ್ಲ? ಹಾಗಾಗಿ ದಯಮಾಡಿ ನೀವು ನಿಮ್ಮ ಮುಖಾಂತರ ಅವ್ರಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ.
ಅಲ್ಲ, ಅಧಿಕಾರಿ ಹೆಸರೇನು ಸರ್ ನೀವು ಭೇಟಿ ಮಾಡಕ್ ಮೈಸೂರು.
ಅವರು ಆರ್.ಟಿ.ಓ ವಸಂತ್ ಚವ್ಹಾಣ್ ಅಂತ ಮೊನ್ನೆ ದಿನ 13ನೇ ತಾರೀಕು ತಮ್ಗೇನೆ ಪ್ರೆಸ್ ಮೀಟ್ ಮಾಡಿ ಮಾತಾಡಿದ್ರು. ಆಮೇಲೆ ಎ.ಆರ್.ಟಿ ಅವರು ರಾಮಚಂದ್ರು ಅಂತ ಮಾಡಿದ್ರು. ಈಗ
ಈಗ ನಿಮ್ಮ ಇದರಿಂದ ಕಡಿವಾಣ ಹಾಕಕ್ ಆಗಲ್ವಾ ಅಂತ.
ಇಲ್ಲ, ನಾವು ಡ್ರೈವಿಂಗ್ ಸ್ಕೂಲ್ ಅವ್ರು ಸರ್, ಆ ಇಲಾಖೆನೆ ಕೊಟ್ಟಿರೋದು. ನಾವು ನಮ್ ಕೊಟ್ಟಂತ ಈ ಟ್ರಾನ್ಸ್ಪೋರ್ಟ್ ಇಲಾಖೆಗೆ ನಮ್ ಕಿಟ್ಕಿಗೆ ನಾವು ಕಲ್ಲು ಹೊಡ್ಕೋಬಾರ್ದು ಅಂತಾನೆ, ನಮ್ಮ ಮರ್ಯಾದೆ ನಾವು ಕಳ್ಕೋಬಾರ್ದು ಅಂತಾನೆ ಸಾಹೇಬ್ರು ಭೇಟಿಗೆ ಹೋದೋ. ಅವರು ನಿಮ್ಗೆ ಹೇಳಿದ್ನಲ್ಲ, ಅವ್ರ ಹತ್ರ ಹೋಗ್ಬೇಕು, ಮೂರ್ ಜನ ದಾಟಿ ಹೋಗ್ಬೇಕು, ಅವ್ರು ಎಂಟ್ರಿನೇ ಕೊಡಲ್ಲ. ಭಯೋತ್ಪಾದಕೆ ಬೆಳಿಬಾರ್ದು. ನಿಮ್ಗೆ ಗೊತ್ತಲ್ಲ, ಅಸ್ಸಾಮಿಂದ ಎಲ್ಲ ಬಂದು ಬೆಂಗಳೂರು ಸೇರ್ಕೊತಾ ಇದೆ. ಈ ತರ ಕೇಳ, ಮೊಹಮ್ಮದ್ ಹುಸೇನ್ ಅನ್ನೋನ್ ಬಂದು DL ಕೊಟ್ಟಿರಿ, ಕ್ಯಾಂಡಿಡೇಟ್ ಇಲ್ಲ. ಈ ಯಾಕೆ ಕೇಳ್ತಾ ಇದೀರಿ? ಈ ಹಿಂದೆ ಇಡೀ ಇಂಡಿಯಾದಲ್ಲೇ ಮೈಸೂರಲ್ಲೇ ನ್ಯೂಸ್ ಆಗಿದ್ದಿದ್ದು, ಪಾಕಿಸ್ತಾನ ವ್ಯಕ್ತಿಗೆ ಮೈಸೂರಲ್ಲೇ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟಿದ್ರು. ಕಾರ್ಪೊರೇಷನ್ ಅವರೇ ವಾಸ ದೃಢೀಕರಣ ಪತ್ರಿ ಕೊಟ್ಟು ಅಪ್ಲಿಕೇಶನ್ ಬರ್ದವನು ಪಾಪ ಹ್ಯಾಂಗ್ ಮಾಡ್ಕೊಂಡ್ ಸತ್ತೋದ. ಲೈಸೆನ್ಸ್ ಕೊಟ್ಟ ಅಧಿಕಾರಿ ಇನ್ನ ಅವ್ನು ಡ್ಯೂಟಿಲಿ ಇದ್ದಂಗೆನೆ VRS ತಗೊಂಡು, ರಮೇಶ್ ದುಬೆ ಅನ್ನೋರು VRS ತಗೊಂಡು ಬೆನಿಫಿಟ್ಸ್ ತಗೊಂಡ್ ಮನೆಗೆ ಹೋದ್ರು. ಆಯ್ತಾ? ನೀವು ಇವೆಲ್ಲ ನಾವು ಎಷ್ಟೋ ಸ್ಟ್ರಿಕ್ಟ್ ಅಂತೀವಿ, ಅಧಿಕಾರಿಗಳಿಂದಾನೇ ಯಾವುದೇ ತರದ್ದು ಸ್ಕ್ರೂಟಿನಿ ಮಾಡುವಾಗ ಚೆಕ್ ಮಾಡ್ದಾನೆ ಅವ್ರು ಯಾವ ಇದ್ರಲ್ಲಿ ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಸರ್ಕಾರ ಕೊಟ್ಟಂತ ಉದ್ಯೋಗನ ಅವರು ದುರುಪಯೋಗ ಮಾಡ್ಕೊಂಡು ಈ ತರ ಮಾಡಿರ್ತಾರೆ. ಹಾಗಾಗಿ ಇಂಥದಕ್ಕೆಲ್ಲ ನಮ್ಗೆ ಎಲ್ಲಿವರೆಗೆ ನಾವು ಕೇಳಕ್ ಹೋದ್ರೆ ನಮ್ಮ ಮೇಲೇನೆ ಇದ್ ಮಾಡ್ತಾರೆ. ಆದ್ರೂ ತೊಂದ್ರೆ ಇಲ್ಲ. ಈ ಹಿಂದೆನೂ ಇದೇ ತರ ಮಾಡಿದ್ರು. ಇದೇ RTO ಅಧಿಕಾರಿಗೆ ಪದ್ಮಾ ಪ್ರಸಾದ್ ಅನ್ನೋರ್ಗೆ ಲಂಚದ ಬೇಡಿಕೆ ಇಟ್ಟಿದಾಗ ನಾನೇನೆ 7 ವರ್ಷ ಕನ್ವಿನ್ಸ್ ಆಯ್ತು. ಐತೆ, ನಾನು ರೈಟ್ ಟು ಫೈಟ್, ಸಾರ್ವಜನಿಕರ ಪರವಾಗಿ ನಾ ಯಾವತ್ತಿದ್ರು ಹೋರಾಟ ಮಾಡ್ತೀನಿ. ನಮ್ಮ ಸಂಘ ಹೋರಾಟ ಇರುತ್ತೆ, ನಮ್ಮ ಸ್ನೇಹಿತರೆಲ್ಲ ಇದ್ರ ಪರವಾಗಿ ಇರುತ್ತೆ. ಈಗ ಎಲ್ಲ ನಿಮ್ಮ ಮುಖಾಂತರನೇ, ನಿಮ್ಮ ಪತ್ರಿಕೆ ಮತ್ತೆ ಮೀಡಿಯಾ ಇದು ಮುಖಾಂತರನೇ ತಲುಪಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. Okay, thank you.
ತಮ್ಮ ಹೆಸರು ಹೇಳ್ಬಿಡಿ.
ಆನಂದ್ ಕುಮಾರ್, ಮೋಟಾರ್ ವಾಹನ ಡ್ರೈವಿಂಗ್ ಸ್ಕೂಲ್ ಮಾಲೀಕರ ಸಂಘದ ಅಧ್ಯಕ್ಷ, ಮೈಸೂರು.